ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಹೊಸ YouTube channel Divi Deepika YouTube channel ಅಂತ. ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಇರೋದ್ರಿಂದ ಇವತ್ತು ನಮ್ಮ ಕಡೆ ಎಲ್ಲ ಹೋಳಿಗೆ ಮತ್ತು ಸೀಕರಣೆಯನ್ನು ಎಲ್ಲ ಸಿಹಿ ತಿಂಡಿಯನ್ನು ಮಾಡ್ತಾರೆ. ಹಾಗಾಗಿ ನಮ್ಮ ಅತ್ತೆಯವರು ಆಗಲೇ ಹೋಳಿಗೆಗೆ ರೆಡಿ ಮಾಡಿದರು, ಮಾವಿನ ಹಣ್ಣು ಸೀಕರಣೆಯನ್ನು ಶುರು ಮಾಡಿದ್ದಾರೆ. ಬನ್ನಿ ಆ ರೆಸಿಪಿಯನ್ನು ನಿಮಗೆ ತೋರಿಸ್ತೀನಿ. ಮೊದಲು ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳ್ಕೊಂಡು ಅದರ ಸಿಪ್ಪೆನ ನೀಟಾಗಿ ಬಿಡಿಸ್ಕೊಬೇಕು. ಅದು ಸಿಪ್ಪೆನ ತೆಗೆದ್ಮೇಲೆ ಸಿಪ್ಪೆ ಎಲ್ಲ ಮಾವಿನ ಹಣ್ಣು ನಮಗೆ ಇಲ್ಲಿ ನಾವಿರೋದು ಸ್ವಲ್ಪ ಜನ ಅಲ್ವಾ, ಹಾಗಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ಮಾವಿನ ಹಣ್ಣನ್ನು ತೊಗೊಂಡಿದ್ದೀವಿ. ನಿಮಗೆ ಎಷ್ಟು ಅವಶ್ಯಕತೆ ಇದೆ ಅದನ್ನು ನೀವು ತೊಗೊಂಡು ಮಾವಿನ ಹಣ್ಣಿನ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡ್ಕೊಬೇಕು. ಆಮೇಲೆ ಅದರ ಪಲ್ಪ್ನ ನೀಟಾಗಿ ಸಪ್ರೇಟ್ ಮಾಡೋಕ್ಕೆ ನೀವು ಕೈನ ಯೂಸ್ ಮಾಡಿದ್ರೂ ಪರವಾಗಿಲ್ಲ, ಯಾಕಂದರೆ ಕೆಲವೊಬ್ಬರು ಕೈನ ಯೂಸ್ ಮಾಡಿದ್ರೆ ಇಷ್ಟಪಡಲ್ಲ. ಹಾಗಾಗಿ ಸ್ಪೂನ್ನ ತೊಗೊಂಡು ನಮ್ಮ ಅತ್ತೆಯವರು ಅದನ್ನು ಕ್ಲೀನ್ ಮಾಡ್ತಾಯಿದ್ದಾರೆ. ಕ್ಲೀನ್ ಅಂದರೆ ಅದು ಪಲ್ಪ್ನೆಲ್ಲ ತೆಗೆದು ಮಾವಿನ ಹಣ್ಣು ಸೀಕರಣೆ ಬೇಕಲ್ವ, ಅದು ಪಲ್ಪ್ನೆಲ್ಲ ತೊಗೊತಿದ್ದಾರೆ ನೀಟಾಗಿ ಕೈಯಿಂದ. ಸ್ಪೂನ್ ಆದರೆ ಸ್ಪೂನ್ ತೊಗೊಳ್ಳಿ, ಚಾಕು ಆದರೆ ಚಾಕು ಯೂಸ್ ಮಾಡ್ಕೊಳ್ಳಿ. ಅದಾದ ನಂತರ ಈ ಥರ ಆಗುತ್ತೆ ಮಾವಿನ ಹಣ್ಣಿನ ಪಲ್ಪೆಲ್ಲ ತೆಗೆದ್ಮೇಲೆ. ಇದಕ್ಕೆ ನಾವು ಸ್ವಲ್ಪ ಏಲಕ್ಕಿ ಪುಡಿ, ಆಮೇಲೆ ಸ್ವಲ್ಪ ಒಣ ಶುಂಠಿ ಪುಡಿ ಒಂದು 1/4 ಟೀ ಸ್ಪೂನಷ್ಟು ಹಾಕಿರಿ. ನಂತರ ಒಂದು ಚಿಟಿಕೆಯಷ್ಟು ಉಪ್ಪು, ಯಾವುದೇ ಅಡುಗೆಗಾದ್ರೂ ಒಂದು ಸ್ವಲ್ಪ ಚಿಟಿಕೆ ಉಪ್ಪು ಹಾಕಿದ್ರೆ ಅದಕ್ಕೆ ಟೇಸ್ಟ್ ಜಾಸ್ತಿ. ಆಮೇಲೆ ನಮಗೆ 4 ಮಾವಿನ ಹಣ್ಣಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ನಾವು ಹಾಕಿದ್ದೀವಿ. ಯಾಕಂದರೆ ಮಾವಿನ ಹಣ್ಣಲ್ಲೂ ಸಿಹಿ ಅಂಶ ಇರುತ್ತಲ್ವ, ಹಾಗಾಗಿ ನಾವು ಇಷ್ಟು ಬೆಲ್ಲನ ನಾವು ತೊಗೊಂಡಿದ್ದೀವಿ. ಅದನ್ನು ನೀಟಾಗಿ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಬೆಲ್ಲ ಕರಗಬೇಕು. ಅಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನಮಗೆ ಮಾವಿನ ಹಣ್ಣು ಸೀಕರಣೆ ರೆಡಿಯಾಗಿರುತ್ತೆ.